ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ಅಕ್ಷಯ ತೃತೀಯ ದಿನದ ಹಾರೈಕೆಗಳು. ಅತ್ಯಂತ ಶುಭ ದಿನ ಎನಿಸ್ಕೊಂಡಿರೋ ಇವತ್ತು ಮೇಷರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಹಬ್ಬದ ವಾತಾವರಣದಿಂದ ಮನಸ್ಸಿಗೆ ತುಂಬಾ ಸಂತೋಷ ಆಗುತ್ತೆ. ಎಷ್ಟೇ ಸಂಕಷ್ಟಗಳಿದ್ರೂ ಅದನ್ನೆಲ್ಲ ಮರೆತು ಪತಿ ಪತ್ನಿ ಮಕ್ಕಳ ಜೊತೆ ಖುಷಿಯಾಗಿರ್ತೀರಿ. ಇನ್ನು ನೀವು ಅಂದರೆ ಮೇಷರಾಶಿಯವರು ಈ ದಿನ ದೂರದ ಊರಿಗೆ ಪ್ರಯಾಣ ಕೈಗೊಳ್ಳದೇ ಇರೋದು ಉತ್ತಮ. ಅನಿವಾರ್ಯವಾದಲ್ಲಿ ಮಾರ್ಗ ಮಧ್ಯೆ ಎದುರಾಗ್ತಕ್ಕಂತಹ ಅಡ್ಡಿ ಆತಂಕಗಳನ್ನು ಎದುರಿಸೋದಕ್ಕೆ ಸಿದ್ಧವಾಗಿರಬೇಕಾಗತ್ತೆ. ಹೀಗಾಗಿ ಪ್ರಯಾಣ ಬೇಡ ಅನ್ನೋದು ನಮ್ಮ ಸಲಹೆ. ಯಾವುದಕ್ಕೂ ನಿಮ್ಮ ಮೂಲ ಜಾತಕವನ್ನೊಮ್ಮೆ ಪರಿಶೀಲಿಸಿಕೊಳ್ಳಿ. ಇನ್ನು ಒಂದಲ್ಲ ಒಂದು ವಿಚಾರಕ್ಕೆ ಮೂಗಿನ ತುದಿಲೇ ಕೋಪ ಮಾಡ್ಕೊಳ್ಳೋ ನೀವು ಬೇರೆಯವ್ರ ವಿಷಯಕ್ಕೆ ತಲೆ ಹಾಕದೇ ಇದ್ದರೂ ಸಹ ಎಳ್ದುಕೊಳ್ತಕ್ಕಂತಹ ಜನರು ಇರ್ತಾರೆ, ಜೋಪಾನ. ಇದರಿಂದ ನಿಮಗೆ ಅಪಮಾನಗಳು ಹೆಚ್ಚಾಗುತ್ತೆ, ಸ್ಟೇಷನ್ ಮೆಟ್ಲು ಹತ್ತೋದು ಇಂಥವೆಲ್ಲ ಆಗುತ್ತೆ. ಕೆಟ್ಟ ಜನರ ಸಂಪರ್ಕದಿಂದ ದೂರ ಇದ್ಬಿಡಿ. ಇನ್ನು ಅಕ್ಷಯ ತೃತೀಯದಂದು ನೀವು ಮಾಡುವ ಎಲ್ಲ ಕೆಲಸಗಳಿಗೂ ದುಪ್ಪಟ್ಟು ಲಾಭ ಸಿಗೋದ್ರಿಂದ ನಿಮ್ಮ ಸುತ್ತಲಿನವರಿಗೆ ಪ್ರೀತಿಯನ್ನು ಹಂಚಿ, ಸಾಧ್ಯವಾದರೆ ಗೋಮಾತೆಗೆ ಅಕ್ಕಿ ಬಾಳೆಹಣ್ಣು ಕೊಡಿ. ಶುಭವಾಗಲಿ.